Hi friends, good morning. ಹೇಗಿದ್ದಾರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಾನು ಎರಡು ಸಾವಿರದ ಇಪ್ಪತ್ತೈದರಿಂದ ಗಿಳಿ ಮರಿಗಳನ್ನು ಮಾಡ್ತಿದ್ದೀನಿ. ಯಾವ ರೀತಿ ಮಾಡ್ತಿದ್ದೀನಿ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಅಂತ ಬರೆದೆ ನಾನು, ಅಂದರೆ ಇಪ್ಪತ್ತು ಇಪ್ಪತ್ತೈದು ಅಂತ ಬರೆದೆ. ಇಪ್ಪತ್ತೈದರಿಂದ ಅಂದರೆ ಅಥವಾ ಇಪ್ಪತ್ತು ಇಪ್ಪತ್ತೈದರಿಂದ ಯಾವ ರೀತಿ ಗಿಳಿ ಮರಿಗಳನ್ನು ಮಾಡೋದು ನೋಡು ಏನು ನೋಡಿ. ಇವಾಗ ಎರಡರಿಂದ ನಾನು ಈ ಥರ ಗರಿಗಳನ್ನು ಮಾಡಿಕೊಂಡೆ. ಆವಾಗ ಈಗ ಕೆಳಗೆ ನಾವು ರೆಂಬೆ ಥರ ಒಂದು ಗಿಡವನ್ನು ತೆಗಿ ತೆಗೆಯೋಣ. ಇವಾಗ ನೋಡಿ, ಈ ರೆಂಬೆ ಥರ ಗಿಡವನ್ನು ಮಾಡಿಕೊಂಡು ನಂತರ ಎಲೆಗಳನ್ನು ಮಾಡಿದೆ ನೋಡಿ. ಇವಾಗ ಮತ್ತೆ ಏನು ಮಾಡಬೇಕು, ಕೆಳಗಡೆ ಏನು ಒಂಥರ ಹೂವಿನ ಬಳ್ಳಿಗಳ ಥರ ಮಾಡ್ಕೊಳ್ಳೋಣ, ಅಂದರೆ ಎಲೆಗಳನ್ನು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎರಡರಿಂದ ಈ ಸದ್ಯಕ್ಕೆ ನಾವು ಅದರ ಮುಖವನ್ನು ಮಾಡ್ಕೊಳ್ಳೋಣ. ಇವಾಗ ಗಿಳಿದು ಚಿಕ್ಕ ಮರಿದು ಮುಖವನ್ನು ಮಾಡ್ಕೊಳ್ಳೋಣ. ಅಂದರೆ ಎರಡರಿಂದ ನಾವು ಜೀರೋಕ್ಕೆ ಸೇರಿಸ್ಕೊಂಡಿವಿ. ಸೇರಿಸ್ಕೊಂಡ ನಂತರ ನಾವು ಇವಾಗ ಅದನ್ನು ಫುಲ್ ಅಂದರೆ ಇದು ಹೊಟ್ಟೆಯ ಭಾಗವನ್ನು ಮಾಡ್ಕೊಂಡಿವಿ, ಗಿಳಿ ಮರಿಯ ಹೊಟ್ಟೆಯ ಭಾಗವನ್ನು ಮಾಡ್ಕೊಂಡಿವಿ ನೋಡಿ. ಇವಾಗ ಅದರ ಮುಂದೆ ನಾವು ಬಾಯಿಯನ್ನು ಮಾಡ್ಕೊಂಡಿವಿ. ಬಾಯಿ ಆದ ತಕ್ಷಣ ಇವಾಗ ದೊಡ್ಡ ಗಿಳಿಯನ್ನು ತೆಗಿಬೇಕಲ್ವ, ಹಾಗಾಗಿ ದೊಡ್ಡ ಗಿಳಿಯನ್ನು ನಾವು ಈ ಎರಡರಿಂದ ಐದಕ್ಕೆ ಜೋಡಿಸೋಣ. ಜೋಡಿಸಿದಾದ ನಂತರ ನಾವು ಇವಾಗ ಕಣ್ಣನ್ನು ಮಾಡಿಕೊಂಡೆ. ನಂತರ ಇವಾಗ ಈ ಗಿಳಿಯ ಬಾಯಿಯನ್ನು ಮಾಡ್ಕೊಂಡ್ವಿ. ಇವಾಗ ಇದರ ಹೊಟ್ಟೆ ಭಾಗವನ್ನು ತಂದು ಎರಡರಿಂದ ನಾವು ಈ ಕೊಂಬೆಗೆ ತಂದು ಸೇರಿಸ್ಕೊಂಡಿವಿ. ನಂತರ ಇದನ್ನು ಕೆಳಗೆ ಗರಿಗಳ ಒಂದು ಮಾಡಬೇಕಲ್ವ, ಹಾಗಾಗಿ ಕೆಳಗಡೆ ಈ ಗರಿಯನ್ನು ಮಾಡ್ಕೊಂಡಿವಿ, ಅಂದರೆ ಮರಿಯ ಗರಿಯನ್ನು ಮಾಡಿಕೊಂಡೆ. ಹಾಗಾಗಿ ಇವಾಗ ನೋಡಿ, ಎರಡನೇ ದೊಡ್ಡ ಗಿಳಿಯಿಂದ ನಾವು ಇದನ್ನು ಒಂದು ಗರಿಯನ್ನು ಮಾಡ್ಕೊಳ್ಳೋಣ. ಇದು ಕೂಡ ಗರಿಯನ್ನು ಆಯಿತು. ನಂತರ ನೋಡಿ, ಇವಾಗ ಮೇಲೆ ಒಂದು ಈ ಎರಡರ ಮಧ್ಯೆಯಲ್ಲಿ ಒಂದು ಹಾರ್ಟ್ ಸಿಂಬಲ್ ಇರಲಿ ಅಂತ ಒಂದು ಹಾರ್ಟ್ ಸಿಂಬಲನ್ನು ಮಾಡಿಕೊಂಡೆ. ನಂತರ ಇವಾಗ ನೋಡಿ, ಗಿಳಿ ಮರಿಗಳು ಎಷ್ಟು ಸುಂದರವಾಗಿ ಬಂತು ಅಂತ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಗಿಳಿ ಮರಿಗಳು ಇವು.